ಸರ್, ಈಗ ನೀವು ಮಲ್ಲಿಕಾರ್ಜುನ್ ಖರ್ಗೆ ಪ್ರಧಾನಿ ಆಗ್ಬೇಕು ಅಂತ ಹೇಳಿ ಒತ್ತಾಯ ಮಾಡಿದ್ರಿ ನೀವು.
ಹೌದು, ನಿಜ.
ಈಗ ನೀವು ಯದುವೀರ್ನ ಬೆಂಬಲ ಮಾಡಿ ಅಂತ ಹೇಳ್ತಾ ಇದ್ರಿ.
ಅರೆ ರಾಮ್ನೆ, ನನಗೆ ಅರ್ಥ ಆಗಲ್ಲಪ್ಪ. ಹೌದು, ಬಹುಶಃ ಕರ್ನಾಟಕ ರಾಜ್ಯದಲ್ಲಿ ಅತ್ಯಂತ ಅನುಭಾವಿಕ, ಪ್ರಭಾವಿ ದಲಿತ ನಾಯಕ, ದಲಿತ ನಾಯಕ ಅಲ್ಲ ಅವ್ರು, ಜನರಲ್ಲಿ ಎಲ್ಲರ ನಾಯಕ ಅವರು, ನಮಗೂ ನಾಯಕನೇ ಅವರು. ಅವ್ರು ಒಂದು ವೇಳೆ ಅದ ಎಸ್ ಯಾಕಾಗಬಾರ್ದು?
ಮೋದಿ ಪ್ರೈಮ್ ಮಿನಿಸ್ಟರ್ ಆಗೋದು ಬೇಡ ಸರ್ ಈಗ?
ಅದು ಬೇರೆ ವಿಚಾರ, ಈಗಿನ ಪರಿಸ್ಥಿತಿ ಹೇಳ್ರಿ.
ಅಲ್ಲ, ಈಗ ನೀವು
ಅಯ್ಯಪ್ಪ.
ಯದುವೀರ್ಗೆ ಮತ ಕೊಡಿ ಅಂತ ಹೇಳ್ತಾ ಇದ್ರಿ.
ಓ ಕೇಳಿ ಸ್ವಾಮಿ, ಕೇಳ್ರಿ ಸ್ವಾಮಿ.
ದೇಶದಲ್ಲಿ ಮೋದಿ ಪ್ರಧಾನಿ ಆಗ್ಬೇಕಂತ
ಅಲ್ಲ, ಮೋದಿ ಪ್ರಧಾನಿ ಆಗೋದನ್ನ ನಾನು ನೀವು ತಪ್ಸಕ್ಕಾಗುತ್ತಾ?
ಅಲ್ಲ ಸರ್, ಒಂದು ನಿಲುವು ಇರ್ಬೇಕು.
ಅರೆ ಹೌದ್ರಿ, ನಿಲುವೇ ಅದು. ನಾನು ನೀನು ತಪ್ಸಕ್ಕಾಗುತ್ತೇನಪ್ಪ ಮೋದಿ ಪ್ರಧಾನಿ ಆಗೋದನ್ನ? ಅಥವಾ ಈಗ ಇಂಡಿಯಾದಲ್ಲಿದ್ದಾರೆ ಮಲ್ಲಿಕಾರ್ಜುನ್ ಖರ್ಗೆ ಖರ್ಗೆ ಅದೆಷ್ಟು ಬರ್ತದೋ ಗೊತ್ತಿಲ್ಲ, ಅವ್ರನ್ನ ಪ್ರಧಾನಿ ಅಂತಂದ್ರೆ ಹೆಂಗಾಯ್ತದೆ ಅದು? ಯಾವನ ಹುಚ್ಚ ಇವನು ಅಂತಾರೆ ನಮ್ಮ
ಸರ್. ಅಲ್ಲ ಸರ್, ಈಗ ನೀವು ರಾಜಕೀಯ ಒಬ್ಬ ಹಿರಿಯ ನಿಮ್ಮ ಒಂದೊಂದು ಮಾತುಗಳು ಸರ್ ಜನಕ್ಕೆ ಪರಿಣಾಮ ಬೀರುತ್ತೆ.
ಸರ್, ಈಗ ರಾಹುಲ್ ಗಾಂಧಿ ಅವ್ರನ್ನ
ಇಂಥ ಸಂದರ್ಭದಲ್ಲಿ ನೀವು ಈ ರೀತಿ ದ್ವಂದ್ವ ನಿಲುವು ತಗೊಂಡ್ರೆ
ನಾನು ನಾನು ದ್ವಂದ್ವಲ್ಲ, ಮೊದಲನೇ ಹೇಳಿದ್ದೀನಿ, ಬಿ ಜೆ ಪಿಯವನು ಬಿ ಜೆ ಪಿಗೆ ವಿರುದ್ಧ ಮಾತಾಡಬಾರ್ದು ಅಂತೆಲ್ಲೂ ಇಲ್ಲ. ಬಿ ಜೆ ಪಿ ಏನಾದರೂ ಕೆಟ್ಟ ನಡವಳಿಕೆ ಮಾಡಿದ್ರೆ, ಬಿ ಜೆ ಪಿ ನಾಯಕರು ಯಾರಾದರೂ ಕೂಡ ಸಂವಿಧಾನ ವಿರೋಧವಾಗಿ, yes, it's my duty as a member of the B J P to condemn it. First election to democratic India, Krishna Menon. Krishna Menon ಎದುರಿಗೆ ನೆಹರು ಒಂದು ವೀಕ್ ಕ್ಯಾಂಡಿಡೇಟ್ ಆಗ್ತಾರೆ ಕಾಂಗ್ರೆಸ್ಸಿಂದ, ದೊಡ್ಡ ಗಲಾಟೆ ಆಗುತ್ತೆ. ಆಮೇಲೆ ಗೆಲ್ತಾರೆ.
ಇದು ತಗೊಳ್ಳೋಣ.
ಇದು ಇನ್ವರ್ಟರ್ ಎಸಿ.
ನೀವು ಗ್ಯಾಮ್ಲರ್ ಅಲ್ವಾ?
ಗ್ಯಾಮ್ಲರ್?
ಜೂಜಾಡ್ತೀರಲ್ವಾ?
ನೀವು ಜೂಜಾಡ್ತೀರಾ?
ಇಲ್ಲ, ಯಾರು ಏನು ಹೇಳಿದ್ರು ಅಂತ ನೀನು?
ಎಷ್ಟು ಕಾಸ್ಟ್ಲಿ ಹಾಗೂ ಡೆಲಿಕೇಟ್ ಎಸಿ ತಗೊಂಡು ಸ್ಟೆಬಿಲೈಸರ್ ತಗೊಳ್ಳಿಲ್ಲ ಅಂದ್ರೆ ಇದು ಜೂಜಾಟ ತಾನೇ?
ಒಂದೇ ಫ್ಲಕ್ಚುಯೇಷನ್ಗೆ ನಿಮ್ಮ ಇನ್ವರ್ಟರ್ ಎಸಿಯ ಪಾರ್ಟ್ಸ್ ಡ್ಯಾಮೇಜ್ ಆಗಬಹುದು. ಅದನ್ನು ವಿ ಗಾರ್ಡ್ ಉಪಯೋಗಿಸಿ ಸುರಕ್ಷಿತವಾಗಿರಿಸಿ.
V-Guard, India's number one stabilizer.
Krishna Menon ಸರ್ಕಾರ ರಚನೆ ಆದಾಗ ಕೃಷ್ಣ ಮೆನನ್ಗೆ ಕಾಂಗ್ರೆಸ್ ಗೌರ್ಮೆಂಟ್ಲಿ ಮಂತ್ರಿ ಮಾಡ್ತಾರೆ, ಫಾರಿನ್ ಅಫೇರ್ಸ್. ಕೇಳ್ತಾರೆ, ಹೌದು ನನಗೆ ಕೃಷ್ಣ ಮೆನನ್ ಅಂತ ಅವರು ಈ ಲೋಕಸಭೆಗೆ ಬರಬೇಕು, ಅವರ ವಿದ್ಯೆ, ಅವರ ಬುದ್ಧಿ, ಅವರ ಅನುಭವ ಈ ದೇಶಕ್ಕೆ ಬೇಕು ಅಂತಾರೆ. ಆ ಸ್ಪಿರಿಟಲ್ಲಿ ನಾವು ಹೋಗ್ತಾ ಇಲ್ಲ ಇವತ್ತು. ಸುಮ್ಮನೆ ಎಲ್ಲದಕ್ಕೂ ನಿನ್ನ ಪಾರ್ಟಿ, ನಿನ್ನ ಪಾರ್ಟಿ, ನಿನ್ನ ಪಾರ್ಟಿ. ಎಸ್, ಪಾರ್ಟಿ ಸ್ಪಿರಿಟ್ ಎಲ್ಲಿ ಗೆಲ್ಸೋದ್ರಲ್ಲಿ ಇರಬೇಕು. ಅದನ್ನು ಬಿಟ್ಟು ಪ್ರತಿಯೊಂದರಲ್ಲೂ ನೀವು ಪಾರ್ಟಿ ಸ್ಪಿರಿಟ್ ಮಾಡೋಕ್ಕೂ ಅಂತಂದರೆ we it is the spirit of the democracy, we are losing it. ಇದ್ರ ಬಗ್ಗೆನೇ ದೊಡ್ಡ ಚರ್ಚೆಗಳು ಪ್ರಾರಂಭ ಆಗಬೇಕು ದೇಶದಲ್ಲಿ ಇವತ್ತಿನ ದಿವಸ. ಯಾವುದು ಹಳೇದನ್ನೇ ಮಾತಾಡ್ತಾ ಹೋಗ್ತಾ ಇದ್ವಿ, ಹಳೇದನ್ನೇ ಮಾತಾಡ್ತಾ ಹೋಗ್ತಾ ಇದ್ವಿ.
ಅಂದ್ರೆ
Siddaramaiah ಅವರು ರಾಹುಲ್ ಗಾಂಧಿ ಅವರೇ ಪ್ರೈಮ್ ಮಿನಿಸ್ಟರ್ ಆಗ್ಲಿ ಅಂತಾರಲ್ಲ ಸರ್.
ಸಂದರ್ಭಕ್ಕೆ ತಕ್ಕಂತೆ ಬದಲಾಗಬೇಕು ಅಂತ ನೀವು ಹೇಳ್ತಾ ಇರೋದು.
ಹಾಂ, ಸಂದರ್ಭ ಅಲ್ಲ, ಪರಿಸ್ಥಿತಿ.
ಸಂದರ್ಭಕ್ಕೆ ತಕ್ಕಂತೆ ಬದಲಾಗಬೇಕು.
ಯಾವುದೋ ಒಂದು ಪರಿಸ್ಥಿತಿ ಇದೆ, ಅದ್ರ ಬಗ್ಗೆ ಏನು ಹೇಳ್ತಾನೆ ಯಾವುದೇ ಪಾರ್ಟಿಯವನು. ನನ್ನ ಪಾರ್ಟಿಯನ್ನು ನಾನು ಮುಚ್ಕೊಳ್ಳೋಕೆ ಹೋಗಕ್ಕಾಗ ಹೋಗಬಾರ್ದು. You must tell the truth. ನನ್ನದೇ ಪಾರ್ಟಿ ಏನಾದರೂ ತಪ್ಪಾಗಿದ್ರೆ ಅದನ್ನ ಸತ್ಯ ಹೇಳ್ಬೇಕು. ಆ ಸ್ಪಿರಿಟು ಇವತ್ತು ಡೆಮಾಕ್ರಸಿನ ಕಾಪಾಡುತ್ತೆ.
ಸರ್, Siddaramaiah ನವರು ಈಗ ರಾಹುಲ್ ಗಾಂಧಿ ಅವ್ರನ್ನ ಪ್ರೈಮ್ ಮಿನಿಸ್ಟರ್ ಮಾಡಬೇಕು ಅಂತ ಆಗುತ್ತಾ ಅಂತ?
ಹ್ಞೂ ಮಾಡಲಿ, ಮುನ್ನೂರ ಎಪ್ಪತ್ತು ಬಂದರೆ.